ಗೆಳೆಯರೆ, phonepeನಲ್ಲಿ ನಾವು ಶೇಕ್ ಆ್ಯಂಡ್ ಸ್ಕ್ಯಾನ್ ಅನ್ನುವಂಥ ಒಂದು ಆಪ್ಷನನ್ನು ಆನ್ ಮಾಡ್ಕೋಬೋದು. ಶೇಕ್ ಆ್ಯಂಡ್ ಸ್ಕ್ಯಾನ್ ಅಂದರೆ ನಾವು phonepe ಓಪನ್ ಮಾಡಿದ ತಕ್ಷಣದಲ್ಲಿ ಸ್ವಲ್ಪ ಫೋನನ್ನು ಶೇಕ್ ಮಾಡಿದರೆ ನಮ್ಮ ಸ್ಕ್ಯಾನ್ ಅನ್ನೋದು ನೇರವಾಗಿ ಓಪನ್ ಆಗುತ್ತೆ. ಅಂದರೆ ಅಲ್ಲಿ ನಾವು ಪ್ರತ್ಯೇಕವಾಗಿ ಸ್ಕ್ಯಾನರ್ ಮೇಲೆ ಕ್ಲಿಕ್ ಮಾಡಿ ಓಪನ್ ಮಾಡೋದು ಅಂತ ಅವಶ್ಯಕತೆ ಇರೋದಿಲ್ಲ. ನೇರವಾಗಿ ನಾವು ನಮ್ಮ ಫೋನನ್ನು ಸ್ವಲ್ಪ ಶೇಕ್ ಮಾಡಿದರೆ ನಮ್ಮ ಸ್ಕ್ಯಾನರ್ ಅನ್ನೋದು ಓಪನ್ ಆಗುತ್ತೆ. ಅದು ಸ್ವಲ್ಪ ಸ್ಟೈಲಿಶ್ನು ಅನಿಸುತ್ತೆ. ಅದನ್ನು ಆ್ಯಕ್ಟಿವೇಟ್ ಮಾಡ್ಕೋಬೇಕು ಅಂದರೆ ಇಲ್ಲಿ ಮೊದಲು phonepeನ ಓಪನ್ ಮಾಡ್ಕೊಳ್ಳಿ. ಮೇಲ್ಗಡೆ ಪ್ರೊಫೈಲ್ ಫೋಟೋ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದನ್ನು ನಾನು ಯಾವ ರೀತಿ ಶೇಕ್ ಮಾಡಿ ಸ್ಕ್ಯಾನ್ ಮಾಡಬೇಕು ಅನ್ನೋದನ್ನು ಕೂಡ ಸಂಪೂರ್ಣವಾಗಿ ಪ್ರಾಕ್ಟಿಕಲ್ ಆಗಿ ಹೇಳ್ತೀನಿ. ಇಲ್ಲಿ ಕೆಳಗಡೆ ಬಂದು ಇಲ್ಲಿ ಶೇಕ್ ಆ್ಯಂಡ್ ಸ್ಕ್ಯಾನ್ ಅನ್ನುವಂಥ ಒಂದು ಹೊಸ ಆಪ್ಷನ್ ಇಲ್ಲಿ ಬಂದಿರುವಂಥದ್ದು. ಇದು ನಿಮಗೆ ತೋರಿಸ್ತಾ ಇಲ್ಲ ಅಂದರೆ ನಿಮ್ಮ phonepeನ ಒಂದ್ಸಾರಿ ಅಪ್ಡೇಟ್ ಮಾಡ್ಕೊಳ್ಳಿ ಪ್ಲೇಸ್ಟೋರ್ಗೆ ಹೋಗ್ಬಿಟ್ಟು. ನಂತರದಲ್ಲಿ ಇದು ತೋರಿಸುತ್ತೆ. ಈ ರೀತಿ ಆನ್ ಮಾಡ್ಕೊಳ್ಳಿ. ಮಾಡಿದ ನಂತರದಲ್ಲಿ ನಾನು ಬ್ಯಾಕ್ ಬರ್ತೀನಿ. ಬಂದ್ಬಿಟ್ಟು phonepe ಆ್ಯಪ್ನ ಓಪನ್ ಮಾಡಿ ನಿಮಗೆ ತೋರಿಸ್ತೀನಿ ಯಾವ ರೀತಿ ಶೇಕ್ ಮಾಡಿ ಸ್ಕ್ಯಾನ್ ಮಾಡಬೇಕು ಅಂತ. ನೋಡಿ, ಓಪನ್ ಮಾಡಿದ ತಕ್ಷಣದಲ್ಲಿ ಸ್ವಲ್ಪ ಫೋನ್ನ ಶೇಕ್ ಮಾಡಬೇಕು. ನೋಡಿ, ಇಷ್ಟು ಸ್ವಲ್ಪ ಶೇಕ್ ಮಾಡಿದರೆ ನೋಡಿ ಸ್ವಲ್ಪ ಸ್ಟೈಲಿಶ್ ಅನಿಸುತ್ತೆ. ನೋಡಿ, ಈ ರೀತಿ ನೀವು ಸ್ಕ್ಯಾನ್ ಮೇಲೆ ಕ್ಲಿಕ್ ಮಾಡುವಂಥ ಅವಶ್ಯಕತೆ ಇಲ್ಲ. ಒಂಚೂರು ನೀವು ಫೋನನ್ನು ಸ್ವಲ್ಪ ಶೇಕ್ ಮಾಡಿದರೆ ನಿಮ್ಮ ಸ್ಕ್ಯಾನರ್ ಅನ್ನೋದು ಅಥವಾ ನಿಮ್ಮ ಒಂದು ಏನು ಓಪನ್ ಕ್ಯಾಮ್ರಾ ಅನ್ನೋದು ಓಪನ್ ಆಗುತ್ತೆ. ಅದರ ಮೂಲಕ ನೀವು ಸ್ಕ್ಯಾನ್ ಮಾಡಿ ಪೇಮೆಂಟ್ ಮಾಡ್ಬೋದು. ಈ ಫೀಚರ್ ಹೇಗೆ ಅನಿಸ್ತು ಅಂತ ಕಮೆಂಟಲ್ಲಿ ತಿಳಿಸಿ.